Hey fam, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹ್ಯಾಪಿ ರಿಪಬ್ಲಿಕ್ ಡೇ ಎಲ್ರಿಗೂ. ಸೊ ಅಮ್ಮ ಬೆಳ ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ಲು ಫ್ಲ್ಯಾಗ್ ಹಾರ್ಸೋಕ್ಕೆ. ಸೊ ಅಲ್ಲಿ ಹೋಗಿರೋದೊಂದು ಕ್ಲಿಪ್ ತೊಗೊಂಡಿದ್ದೀನಿ, ಬಟ್ ಅಲ್ಲಿ ಅವಳು ಕಾಣಿಸಿಲ್ಲ. ಲೈನಲ್ಲಿ ಇದ್ದಿದ್ಲು, ಬಟ್ ನಮ್ಗೆ ಕಾಣಿಸಿಲ್ಲ. ಇವತ್ತು ಆ್ಯಕ್ಚುಲಿ Vlog ಎಂತಕ್ಕೆಪ್ಪ ಅಂದರೆ, ಇವತ್ತು ಫುಲ್ಲು ನಮ್ಮ ಅಮ್ಮಗೆ ಇರಿಟೇಷನ್ ಮಾಡ್ಬೇಕು. ನಾನು ಫುಲ್ ಇರಿಟೇಟ್ ಕೊಡ್ಬೇಕಂದ್ರೆ ಇರಿಟೇಟ್ ಮಾಡ್ಬೇಕು ಅವಳಿಗೆ. ಸೊ ಎಷ್ಟಾಗುತ್ತೆ ಅಷ್ಟು ಇರಿಟೇಟ್ ಮಾಡ್ತೀನಿ ಅವಳಿಗೆ. ಸೊ ಅಲ್ಲಿವರೆಗೂ ಬನ್ನಿ, ಮಜಾ ಮಾಡೋಣ. Come on, let's go. ಇದೇ ನೋಡಿ ಗೈಸ್ ಅಮ್ಮ ಸ್ಕೂಲು, ಇಲ್ಲೇ ಬರೋದು ಅವಳ ಸ್ಕೂಲ್ಗೆ. ಅವಳಿಗಿಲ್ಲಿ ನಾವು ಬಂದಿರೋದು ಗೊತ್ತೇ ಇಲ್ಲ, ಲೈನಲ್ಲಿ ನಿಂತ್ಕೊಂಡವಳೇನೋ ಗೊತ್ತಿಲ್ಲ. ಅದಕ್ಕೆ ನಾವು ಆಚೆ ನಿಂತ್ಕೊಂಡಿದ್ದೀವಿ. ಮೇ ಬಿ ಲೈನಲ್ಲೇ ನಿಂತ್ಕೊಂಡಿರ್ತಾಳೆ, ನಾವು ಆಚೆ ವೇಟ್ ಮಾಡ್ತಾ ಇದ್ದೀವಿ. ನೋಡೋಣ ಅವಳು ನೋಡ್ತಾಳೆ ಇಲ್ವಾ ನಮಗೆ ಅಂತ. ಏನು ಸರ್ ನಮ್ಮನ್ನ ನೋಡ್ತಾವ್ರೆ, ಗುರಾಯಿಸ್ತವ್ರೆ ಯಾಕೋ ಸರ್?
ಏನೋ ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇವಳೇ ನಮ್ಮಮ್ಮ. ಹ್ಮ್ ಹ್ಮ್ ಏನಿವತ್ತು ಹೇಳು, ಯಾವ ಡೇ ಇವತ್ತು
Republic Day.
ಗೊತ್ತಾ? ಎಲ್ಲಿಗೆ ಹೋಗಿದ್ದೆ ಬೆಳಗ್ಗೆ?
ಸ್ಕೂಲ್.
ಏಂತಕ್ಕೆ ಹೋಗಿದ್ದೆ?
Republic Day.
Republic day ಇತ್ತು, ಅದಕ್ಕೆ ಹೋದ. ಏನು ಮಾಡಿದೆ ಏನು ಮಾಡಿದೆ ಅಲ್ಲಿ? ಏನು ಮಾಡಿಸಿದ್ರು? ಹ್ಞೂ
ಏನಿಲ್ಲ.
ಫ್ಲ್ಯಾಗ್ ಹಾರ್ಸಕ್ಕೆ ಅಂತ ಹೇಳ್ಬೇಕು. ಹಾಂ, ಅಲ್ಲಿ ತೋರಿಸು ನಿಂದು, ಅಲ್ಲಿ ತೋರಿಸು, ತೋರಿಸು ತೋರಿಸು ತೋರಿಸು. ಬೇಡ, ಕಣ್ಣಿಗೆ ಏನೋ ಆಗೈತೆ ಗೈಸ್ ಇವಳಿಗೆ ಮೊನ್ನೆಯಿಂದ. ಸೊ ಅದು ಹಂಗೆ ರೆಡ್ ಆಗೈತೆ. ಯಾವಾಗ ಕಮ್ಮಿ ಆಗುತ್ತೆ ಯಾವಾಗಿಲ್ಲ ಗೊತ್ತಿಲ್ಲ. ಎಷ್ಟು ದಿವಸ ಆಯ್ತಮ್ಮ ಹಾಗೆ? ಎಷ್ಟು ದಿವಸ ಆಯಿತು? ಐ ನಗಿತಾಳಮ್ಮಮ್ಮ. ಇವಳು ನಮ್ಮ ಅಕ್ಕ, ಇವಳು ಮಾತಾಡಲ್ಲ. ಇವಳು ವರ್ಷಕ್ಕೊಂದು ಒಂದು ಡೈಮಂಡ್ ಇದ್ದಂಗೆ ಇವಳು ಮಾತು, ಯಾರಿಗೂ ಮಾತಾಡಲ್ಲ ಅವಳು. ಇವಳು ನಮ್ಮಮ್ಮ, ಗೊತ್ತಿರೋ ವಿಷಯನೇ. ಇವಳು ನಮ್ಮಮ್ಮ. ಇನ್ನೊಬ್ಬ ಅಕ್ಕ ಒಳಗಡೆ ನಿದ್ದೆ ಮಾಡ್ತಾವಳೆ, ಪಾಪನು ನಿದ್ದೆ ಮಾಡ್ತೈತೆ.
ಮೂರು.
ನಾವು ಎಷ್ಟು ಜನ ಇರೋದು ಹೇಳು? ನಾವು ಎಷ್ಟು ಜನ ಇರೋದು? ನಮ್ಮಮ್ಮನಿಗೆ ಎಷ್ಟು ಜನ ಇರೋದು? ನಮ್ಮ ಮಕ್ಕಳು
ಹ್ಮ್.
ಎಷ್ಟು ಜನ ಇರೋದು? ನಾಲ್ಕು ಜನ.
ನಾಲ್ಕು.
ಯಾರ್ಯಾರು ಹೇಳು? ಮೊದಲು ಯಾರು?
ಚಿಕ್ಕಿ.
ಚಿಕ್ಕಿ ಹೆಸ್ರೇನು?
ನಾ ಹೋಗ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಚಿಕ್ಕಿ ಹೆಸ್ರು ಹೇಳು. ಚಿಕ್ಕಿ ಚಿಕ್ಕಿ ಹೆಸ್ರು ಹೇಳು ಮೊದಲು.
ಯಾವಾಗ? ನಾವಲ್ಲ.
ನೀ ಚಾಕ್ಲೇಟ್ ಇಸ್ಕೊಡ್ತೀನಿ ನಿಜ.
ನಾವಲ್ಲ.
ಚಿಕ್ಕಿ ಹೆಸ್ರು ಹೇಳು, ಏನು ಹೇಳಬೇಕು ಹೇಳು.
ನಾವಲ್ಲ. ನಾವಲ್ಲ.
ಚಿಕ್ಕಿ ಹೆಸ್ರೇನು?
ಹ್ಮ್ ಹ್ಮ್
ಪಂಕಜನಾ? ಹಾಂ, ಆಮೇಲೆ ಆಮೇಲೆ ಥರ್ಡ್ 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 ಹಾಂ ಹಾಂ
ತಪ್ಪ ತಪ್ಪ, ರಾಂಗ ರಾಂಗ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಹಾಂ ಯಾರು ಮತ್ತೆ?
First Pooja, Second
okay. ಹ್ಞೂ ಯಾರು ಯಾರು ಸೆಕೆಂಡು? ಯಾರು? ಚಿಕ್ಕಿನಾ?
ಹ್ಮ್
ಥರ್ಡ್ ಒನ್ನು
ಥರ್ಡ್ ಪುಟ್ಟು.
ಪುಟ್ಟು. ಆಮೇಲೆ
ನೀ.
ನಾನಾ?
ಹ್ಮ್ ಹ್ಮ್ ಹ್ಮ್
ಫೋರ್ತ್ ನಾನಾ? ಗೊತ್ತಾ? ನಿಜನಮ್ಮ? ನಿಜ ಹೇಳ್ತಾವಳ? ಹಾಂ. ಎಂತಕ್ಕೆ ನೀನು ಅಲ್ಲಂಗಿರೋದು?
ಆ
ಎಂತಕ್ಕೆ ನೀನು ಅಲ್ಲಂಗಿರೋದು?
ಆ ನೋಡಮ್ಮೆ.
ಎಂತಕ್ಕಿರೋದು ಹೇಳು? ಚಾಕ್ಲೇಟ್ ತಿಂದೆ ಹಂಗಾಗಿರೋದು. ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು ಒಂದ್ಸಲ, ಅಲ್ಲಿ ತೋರ್ಸು ಒಂದ್ಸಲ. ಹಾಯ್ ಮಾಡು ಈ ಕಡೆ, ಹಾಯ್ ಮಾಡು ಎಲ್ರು. ಎಲ್ರಿಗೂ ಹೇಳು ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಅನ್ನೋ. ಅಂತೀಯ ಇಲ್ವಾ ಇವಾಗ? ಹ್ಯಾಪಿ ರಿಪಬ್ಲಿಕ್ ಡೇ ಹೇಳು, ಹೇಳಬೇಕು ಎಲ್ರಿಗೂ ಹೇಳು, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳು.
ಹ್ಯಾಪಿ ರಿಪಬ್ಲಿಕ್ ಡೇ.
ಹೇ ಐ ಅನ್ನ ನೀನು ಟ್ರೈ ಮಾಡು, ಬರುತ್ತೆ ಎಲ್ಲ.
ನಂಗೆ ಅಲ್ಲಕ್ಕೆ ಬರಲ್ಲ ಅದು.
ಹಾಂ
ನಂಗೆ ಅಲ್ಲಕ್ಕೆ ಬರಲ್ಲ.
ಹೇಳು, ಪರವಾಗಿಲ್ಲ
ಇಲ್ಲಾದ್ರೂ ಹೋಗ್, ನಾವು ಏನ್ ಮಾಡೋದು?
ಹೇಳು, ಪರವಾಗಿಲ್ಲ ಹೇಳು, ಬರುತ್ತೆ ಬರುತ್ತೆ ಹೇಳಮ್ಮ, ಬರುತ್ತೆ ಬರುತ್ತೆ.
ಹೋಗು.
ಇವಳು ಫೋನ್ ಇಲ್ಲ, ಫೋನ್ ನಾವೊಂದು ವಿಡಿಯೋ ತೆಕ್ಕೊಡ್ತೀನಿ ಕೊಡು. ಸಿ ಚೆನ್ನಾಗಿರೋ ಚೆನ್ನಾಗಿ ಚೆನ್ನಾಗಿರೋದು ವಿಡಿಯೋ ತೆಗ್.
ನಾವಲ್ಲ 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 ನಾವಲ್ಲ.
ಗೇಮ್ ಗೇಮ್ ಎಂತಕ್ಕೆ ಚೆನ್ನಾಗಿರುತ್ತೆ ನೋಡಿ. ಇದು ನಮ್ಮಮ್ಮನ ಫೋನು, ಬರೀ ಯಾವಾಗಲೂ ಫೋನ್ ನೋಡ್ತಾ ಇರ್ತಾಳೆ. ಹ್ಞೂ ಹ್ಞೂ ಪ್ಲೇಸ್ಟೋರು ಎಂತಕ್ಕೆ ಪ್ಲೇಸ್ಟೋರು? ಹಾಂ, ಇದೇನು? ಇರು ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಇದೇನು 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 ಫಸ್ಟ್ ಒನ್ನು ಹೇಳು, ಬೇಗ ಹೇಳಬೇಕು, ಬೇಗ ಹೇಳಬೇಕು.
ಯಾವ
ಏನದು ಹೇಳು? ಏನು ಮಮ್ಮಿಗೆ ತೋರಿ.
ಇದಂತ
ಅಯ್ಯ ನೀನು ಹೇಳ್ಕೊಡ್ಬೇಡಮ್ಮ, ಸುಮ್ಮನಿರು, ಅವಳು ಹೇಳಿ. ಏನದು ಹೇಳು.
ನಾ ಹೇಳಲ್ ಹೋಗ್.
ಹಾಂ ಸರಿ ಆಯ್ತು, ಅದೇ ಹೇಳ್ಬೇಡ, ಇದು ಹೇಳು, ಇದು ಹೇಳು, ಇದು ಹೇಳು, ಪರವಾಗಿಲ್ಲ, ಇದು ಹೇಳು.
ಎಷ್ಟನೇ ಕ್ಲಾಸ್ ಇವಾಗ ನೀನು? ಹಾಂ, ಎಷ್ಟನೇ ಕ್ಲಾಸು? ಇಂಗ್ಲೀಷ್ ಬರಲ್ವಾ ಇನ್ನು?
ಬರ್ತದ.
ಏನು ಬರ್ತದೆ? ಮಾತಾಡೋಕ್ಕೆ ಬರ್ತಾ ಇಲ್ಲ. ಮತ್ತೆ ಅದು ಏನು ಆ್ಯಪ್ ಹೆಸರು ಹೇಳು. ಹೇಳಿದ್ರೆ ಚಾಕ್ಲೇಟ್ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಹೆಸರು ಹೇಳ್ಬೇಕು.
ಇನ್ಸ್ಟಾಗ್ರಾಮ್.
ಏನ?
ಏನಿಲ್ಲ.
ಹೇಳು ಹೇಳು, ಪರವಾಗಿಲ್ಲ ಪರವಾಗಿಲ್ಲ ಹೇಳು.
ನಾ ಹೇಳಲ್ಲ.
ಪರವಾಗಿಲ್ಲ ಹೇಳು. ಫೋನ್ ಯೂಸ್ ಮಾಡಕ್ ಬರಲ್ಲ, ಫೋನ್ ಯೂಸ್ ಮಾಡ್ತಾಳೆ. ಬರುತ್ತಾ ಫೋನ್ ಯೂಸ್ ಮಾಡಕ್ಕೆ? ಬರುತ್ತಾ ನಿಂಗೆ?
ಸುಮ್ಮನೆ.
ನಿಂಗೆ ಬರುತ್ತಾ ಇಲ್ಲ ಹೇಳು ಮೊದಲು. ಸರಿ, ನಿಂಗೆ ಒಂದು ಗೇಮ್ ತೋರಿಸ್ತೀನಿ ಇವಾಗ ನೋಡು. ಗೇಮ್ ತೋರಿಸ್ತೀನಿ ಕೊಡು. ಹಂಗೆ ನೀನು ನೀನೇ ಅಡ್ಕೋ, ಪರವಾಗಿಲ್ಲ, ನೀನೇ ಅಡ್ಕೋ ಪರವಾಗಿಲ್ಲ.
ಮಮ್ಮಿ ನೋಡ.
ಇವಾಗ ಒಂದು ಗೇಮ್ ತೋರಿಸ್ತೀನಿ ಇರು. ಅದೇನು ಹೇಳು, ಅದು ಯಾವ ಆ್ಯಪು? ಸರಿ, ಒಂದು ನಿಮಿಷ ಇರು, ಒಂದು ನಿಮಿಷ ಹಂಗೆ ಇರು, ಹಂಗೆ ನೀನು ಹಂಗೆ ನಿಂಗೆ ಗೇಮ್ ತೋರಿಸ್ತೀನಿ, ಗೇಮ್ ತೋರಿಸ್ತೀನಿ ಇರು. ನಿಮ್ಮ ತಮ್ಮ, ನಿಮ್ಮ ತಮ್ಮ,
ಸುಮ್ಮನೆ.
ನಿಮ್ಮ ತಮ್ಮ ಅವನು.
ನಿಮ್ಮ ತಮ್ಮನ?
ನಿಮ್ಮ ತಮ್ಮ, ನನ್ನ ತಮ್ಮ ಇಲ್ಲ, ನಿಮ್ಮ ತಮ್ಮ, ನಿಮ್ಮ ತಮ್ಮ, ನನ್ನ ತಮ್ಮ ಇಲ್ಲ.
ನಿಮ್ಮ ತಮ್ಮ. ನಿಮ್ಮ ತಮ್ಮ ಒಂದು ಬೇಕು.
ಈ ಥರ ಲಾಂಗ್ ಪ್ರೆಸ್ ಮಾಡಿದ್ರೆ ಗೇಮ್ಸ್ ಬರುತ್ತೆ. ಯಾವ ಥರ ಹೇಳು? ಈ ಥರ.
No comments, no comments.
ನಗಿತಾಳೆ ನೋಡ್ರಿ ಇವಾಗ, ನಗಿತಾಳೆ. ಆ ಡೋರ್ ಓಪನ್ ಮಾಡಮ್ಮ. ಇವಾಗ ನಗಿತಾಳೆ ನೋಡ್ರಿ ಗೈಸ್, ನಗಿತಾಳೆ. ಒನ್ ಲಾಕ್ ಹಾಕ್ಬಿಟ್ಲು. ಓಪನ್ ಮಾಡು ಡೋರ್ ಅಮ್ಮು. ಅಮ್ಮು ಎಲ್ಲವಳೆ? ಓಪನ್ ಮಾಡು ಮತ್ತೆ ಡೋರ್.
ಕಾರ್ಟೂನ್ ಹಾಕ್ತಾವಳೆ. ಅಮ್ಮ, ಪ್ಲೀಸ್ ಓಪನ್ the door. ಇಲ್ಲೋಡು ಅಮ್ಮ. ಹಾ, ಸರಿ, ಆಯ್ತು ಆಯ್ತು ಬಿಡು. ಗೈಸ್, ಆ್ಯಕ್ಚುಲಿ ಇವಾಗ ವಿಡಿಯೋ ಮಾಡೋಕ್ಕಾಗಲ್ಲ, ಅವಳು ತುಂಬ ಇರ್ತಾವಳೆ ಒಳಗಡೆ. ಅವ್ರ ಅಮ್ಮನಿಗೆ ಹೇಳ್ತಾವಳೆ, ಅದಕ್ಕೆ ಬೈದ್ಬಿಡ್ತಾಳೆ ಇವಾಗ ನಮ್ಮ ಅಕ್ಕ ಏನಾದರೂ ಜಾಸ್ತಿ ನಾನು ಮಾಡಿದ್ರೆ. ಸೊ ಈ Vlog ಇಲ್ಲಿಗೆ ಮುಗಿಸ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ಈ ಲಾಗಲ್ಲಿ ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಯಾವ ಥರ ಕಂಟೆಂಟ್ ಮಾಡಬೇಕಂತ ಕಮೆಂಟ್ ಮುಖಾಂತರ ತಿಳಿಸಿ. ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಯಾವಾಗ ಯಾವಾಗ ರಜೆ ಸಿಗುತ್ತೆ ಅವಾಗ ಅವಾಗ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, Vlog ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ಲವ್ you, bye ಬಾಯ್. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ನನಗೆ ಸದಾಕಾಲ. Love you, bye bye guys.